ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿನ ಮೋಟಾರ್ ವೈಂಡಿಂಗ್ ಅಂಗಡಿ ಮುಂದೆ ಮೋಟಾರ್ ವೈಂಡಿಂಗ್ ಮಣಿರವರ ನೇತೃತ್ವದಲ್ಲಿ ವೃಕ್ಷಮಾತೆ ಸಾಲುಮರದ ತಿಮ್ಮಕ್ಕರವರ ನಿಧನದ ಹಿನ್ನೆಲೆ ತಿಮ್ಮಕ್ಕರವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಪುಷ್ಪಾರ್ಚನೆ ಮಾಡುವುದರ ಮೂಲಕ ಸಾಲುಮರದ ತಿಮ್ಮಕ್ಕರವರಿಗೆ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ motor winding Mani, chicken centre Shivaji, Sharath, ಮಾನವ ಹಕ್ಕುಗಳು ಹಾಗೂ ಭ್ರಷ್ಟಾಚಾರ ವಿರೋಧಿ ಸಂಸ್ಥೆ ದೆಹಲಿ ಮಾಗಡಿ ತಾಲೂಕು ಶಾಖೆಯ ಉಪಾಧ್ಯಕ್ಷ ಲೋಕೇಶ್, ಕಾರ್ಪೆಂಟರ್ ಮುನಿರಾಜು, ಜೀವನ್, ಗಂಗಣ್ಣ, ಪ್ರಾಣಿಪ್ರಿಯ ಧನಂಜಯ, ಗಂಗರಾಜು, ಬಸವರಾಜು, ಕೃಷ್ಣ, ರೈತ ಶಿವಲಿಂಗಯ್ಯ, ಲೋಕೇಶ್ ಎಂಎನ್, ನಾಗೇಶ್ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ಮಾಗಡಿ ಸಂಸ್ಕೃತಿ ಸಜ್ಜನ ಬಂಧುಗಳಿಗೆ ಶಿರವಾಗಿ ನಮಿಸುತ್ತೇನೆ. ನಾಡೊಡೆಯ ಧರ್ಮಪ್ರಭು ಕೆಂಪೇಗೌಡರ ಪುಣ್ಯಭೂಮಿನಲ್ಲಿ ಸಿದ್ಧಗಂಗೆ ಮಠಾಧೀಶರಾಗಿದ್ದಂಥ ಡಾಕ್ಟರ್ ಶ್ರೀ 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 ಶಿವಕುಮಾರ ಮಹಾಸ್ವಾಮೀಜಿಯವರು, ಆದಿಚುಂಚನಗಿರಿ ಜಗದ್ಗುರುಗಳಾಗಿದ್ದಂಥ ಶ್ರೀ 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 ಬಾಲಗಂಗಾಧರನಾಥ ಮಹಾಸ್ವಾಮೀಜಿಗಳು, ಅದೇ ರೀತಿ ಮಾಗಡಿ ತಾಲೂಕಿನ ಹುಲಿಕಲ್ಲಿನಲ್ಲಿ ಇದ್ದಂತಹ ಸಾಲುಮರದ ತಿಮ್ಮಕ್ಕ ಇವರು ಪುಣ್ಯಭೂಮಿ ಮಾಗಡಿಯ ಚರಿತ್ರೆಗೆ ಅನನ್ಯ ಕೊಡುಗೆಗಳನ್ನು ನೀಡಿದ್ದಾರೆ. ಅನಾದಿ ಕಾಲದಿಂದಲೂ ಕೂಡ ಮಾಗಡಿ ಸಮಾಜ ಸೇವೆಗೆ, ಧರ್ಮದ ಕಾರ್ಯಕ್ಕೆ ಹೆಸರುವಾಸಿಯಾಗಿದ್ದಂಥ ಸ್ಥಳ. ಆಳಿದವರ ಹಸ್ತಿನಾವತಿ, ಬಾಳಿದವರ ಭಾಗೀರಥಿಯಾಗಿತ್ತು ಮಾಗಡಿ ಅಂತೇಳಿ ದಾಖಲೆಗಳಲ್ಲಿದೆ. ಸಾಲುಮರದ ತಿಮ್ಮಕ್ಕ ಹುಟ್ಟಿ ಬೆಳೆದದ್ದು ಗುಬ್ಬಿ ತಾಲೂಕಿನಲ್ಲಿ, ಮದುವೆಯಾಗಿ ಬಂದದ್ದು ಹುಲಿಕಲ್ಲಿನ ಬಿಕ್ಕಲು ಚಿಕ್ಕಯ್ಯನಿಗೆ ಧರ್ಮಪತ್ನಿಯಾಗಿ ಬಂದರು. ಹಲವು ದಿನಗಳ ಕಾಲ ಮಕ್ಕಳಿರಲಿಲ್ಲ. ರಸ್ತೆ ನಿರ್ಮಾಣ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾಗ ರಸ್ತೆ ಬದಿಯಲ್ಲಿ ಆಲದ ಕೊಂಬೆಗಳನ್ನು ನೆಟ್ಟು ಅದಕ್ಕೆ ನೀರನ್ನು ಎರೆದ್ರು, ನೀರನ್ನು ಎರೆದು ಪೋಷಿಸಿದರು. ಮಕ್ಕಳಿಲ್ಲದ ಅವರಿರುವರು ಕೂಡ ಸಸಿಗಳನ್ನೇ ಮಕ್ಕಳೆಂದು ಪರಿಭಾವಿಸಿ ಸಸಿಗಳನ್ನು ಸಾಕ್ತಾ ಇದ್ರು. ಅದೇ ಮಾರ್ಗವಾಗಿ ಹುಲಿಕಲ್ಲಿಂದ ಬಂದಂಥ ನೆಲಮಂಗಲದ ಪ್ರಜಾವಾಣಿ ವರದಿಗಾರರಾಗಿದ್ದಂಥ ಎಂ ವಿ ನೆಗಳೂರನ್ನವರು, ಅಜ್ಜಿ ಇದೇನು ಕೊಂಡಕ್ಕೆ ನೀರೆರಿತಾ ಇದ್ದೀರಲ್ಲ ಗಿಡಕ್ಕೆ ಅಂತ ಕೇಳಿದರು. ಏನು ಮಾಡೋಣಪ್ಪ, ಇವೇ ನಮ್ಮ ಮಕ್ಕಳು ಅಂತ ಹೇಳ್ತಾರೆ. ಆಗ ನೆಲಮಂಗಲದ ಎಂ ವಿ ನೆಗಳೂರವರು ಚಿತ್ರವನ್ನು ತೆಗೆದುಕೊಂಡು ಪ್ರಜಾವಾಣಿನಲ್ಲಿ ಒಂದು ಲೇಖನವನ್ನು ಮಾಡ್ತಾರೆ. ನೋಡಿ, ಸಾಲು ಮರ ಅನ್ನೋ ಪದ ಇದೆಯಲ್ಲ, ಭಾರತಕ್ಕೆ ಬಹಳ ಪುರಾತನ ಕಾಲದಿಂದ ಬಂದಿರತಕ್ಕಂಥದ್ದು. ಮೌರ್ಯ ಸಾಮ್ರಾಜ್ಯದ ದೊರೆ ದೇವನಾಂಪ್ರಿಯ ಪ್ರಿಯದರ್ಶಿ ಅಶೋಕನ ಕಾಲದಲ್ಲಿ ರಸ್ತೆ ಬದಿ ಸಾಲು ಮರಗಳನ್ನು ಇಡ್ತಕ್ಕಂಥ ಕ್ರಮ ಆರಂಭ ಆಯಿತು ಅಂತ ಹೇಳುತ್ತೆ ಇತಿಹಾಸ. ಕೆಂಪೇಗೌಡರ ತಾಲೂಕಿನ ಕೆಂಪೇಗೌಡರ ಸೀಮೆನಲ್ಲೂ ಕೂಡ ರಸ್ತೆ ಬದಿ ಎಲ್ಲ ಕಡೆ ಬೃಹತ್ ಮರಗಳನ್ನು ಇದ್ದುದನ್ನು ನಾನು ಕಣ್ಣಾರೆ ಕಂಡಿದ್ದೇನೆ. ಸೊ ಅಲ್ಲಿಂದ ಅವರು ನೆಗಳೂರವರು ಸಾಲು ಮರದ ತಿಮ್ಮಕ್ಕ ಅಂತ ಹೆಸರಿಟ್ಟರು. ಅದು ಪತ್ರಿಕೆಯನ್ನು ಪ್ರಜಾವಾಣಿನಲ್ಲಿ ಪ್ರಕಟ ಆಯಿತು. ದೇವೇಗೌಡರು ಸಿ ಎಂ ಆಗಿದ್ರು, ವೃಕ್ಷಮಿತ್ರ ಪ್ರಶಸ್ತಿಯನ್ನು ಕೊಟ್ಟು ಗುರುತಿಸಿದ್ರು. ಅಲ್ಲಿಂದ ಸಾಲು ಮರದ ತಿಮ್ಮಕ್ಕ ನಿನ್ನೆವರೆಗೆ ಮೃತರಾಗುವವರೆಗೂ ಕೂಡ ಕಂಡ ಕಂಡಲ್ಲೆಲ್ಲ ಸಸಿಗಳನ್ನೇ ತನ್ನ ಕರುಳು ಬಳ್ಳಿಗಳೆಂದು ನೆಡುತ್ತಾ ಗಿಡಮರ ಬಳ್ಳಿಗಳನ್ನು ಬೆಳೆಸೋದ್ರಲ್ಲಿ ಲಕ್ಷಾಂತರ ಜನಕ್ಕೆ ಸ್ಫೂರ್ತಿಯಾದರು. ಪದ್ಮಶ್ರೀ ಪ್ರಶಸ್ತಿ ಕೂಡ ಬಂತವ್ರಿಗೆ. ಕೇಂದ್ರ ಸರ್ಕಾರ ಸಾಕಷ್ಟು ಸವಲತ್ತುಗಳನ್ನು ಕೊಡಬೇಕಾಗಿತ್ತು, ಪ್ರಶಸ್ತಿಯನ್ನು ಕೊಟ್ಟಿದೆ. ಇದು ವಿಧಿಬದ್ಧವಾಗಿ ಹುಟ್ಟು ಸಾವು ಅನಿವಾರ್ಯ ಆದ್ರಿಂದ ನಿನ್ನೆ ತೀರ್ಕೊಂಡಿದ್ದಾರೆ. ಅವರ ಹೆಸರಿನಲ್ಲಿ ನಾವೇನು ಮಾಡಬೇಕು? ಮಾಗಡಿ ತಾಲೂಕಿನಲ್ಲಿರ್ತಕ್ಕಂಥ ಕನಿಷ್ಠ ಅರಣ್ಯವನ್ನು ಉಳಿಸ್ಬೇಕು. ಕಲ್ಯಾಣಿಗಳನ್ನು ಕೆಂಪೇಗೌಡ ಕಾಲದಲ್ಲಿ ಕಟ್ಟಿದಂಥ ಕೆರೆಕಟ್ಟೆ ಕಲ್ಯಾಣಿಗಳನ್ನು ಉಳಿಸ್ಕೊಳ್ಬೇಕು. ಮತ್ತು ನಾವುಗಳೆಲ್ಲರೂ ಕೂಡ ಒಂದೊಂದು ಸಸಿಯನ್ನು ನೆಡುವ ಮೂಲಕ ಅವರ ಹೆಸರನ್ನು ಸದಾ ಹಸಿರನ್ನಾಗಿ ಉಳಿಸ್ಕೊಳ್ಬೇಕು. ನಾಡಿಗೆ ಮಾಗಡಿ ಕೊಟ್ಟ ಕೊಡುಗೆ, ಕೆಂಪೇಗೌಡರ ಕೊಟ್ಟ ಕೊಡುಗೆ ಡಾಕ್ಟರ್ ಶಿವಕುಮಾರ ಶ್ರೀಗಳಿರ್ಬೋದು, ಬಾಲಗಂಗಾಧರನಾಥ ಶ್ರೀಗಳಿರ್ಬೋದು, ಅದೇ ರೀತಿ ಮೇರು ವ್ಯಕ್ತಿತ್ವವನ್ನು ಗಳಿಸಿಕೊಂಡಂಥ ಸಾಲುಮರದ ತಿಮ್ಮಕ್ಕನು ಕೂಡ ಮಾಗಡಿಯ ಚರಿತ್ರೆಯಲ್ಲಿ ಹೊಸ ದಾಖಲೆಯನ್ನು ಬರೆದು ವಿಶ್ವಮಟ್ಟದಲ್ಲಿ ಹೆಸರಾಗಿದ್ದಾರೆ. ನಾವೆಲ್ಲರೂ ಕೂಡ ಅವರ ಆದರ್ಶಗಳನ್ನು ಪಾಲಿಸೋಣ. ವರ್ಷಕ್ಕೆ ಒಂದಾದರೂ ಸಸಿಯನ್ನ ನೆಡೋಣ. ಮನೆಯಲ್ಲಿ ಮಗು ಜನಿಸಿದ್ರೆ ಮಗುವಿನಲ್ಲಿ ಒಂದು ಹೆಸರಲ್ಲಿ ಸಸಿ ನೆಟ್ಟರೆ ಸಾಲುಮರದ ತಿಮ್ಮಕ್ಕ ನಮ್ಮ ನಡುವೆ ಹಸಿರಿನಲ್ಲಿ ಉಸಿರಾಗಿ ನಮ್ಮೆಲ್ಲರಿಗೆ ಇರ್ತಾರೆ. ಜೀವ ಸಂಕುಲ, ಸಸ್ಯ ಸಂಕುಲ, ಪ್ರಾಣಿ ಕುಲಕ್ಕೆ ಪ್ರಾಣಿ ಸಂಕುಲಕ್ಕೆ ಆಮ್ಲಜನಕ ಎಷ್ಟು ಮುಖ್ಯ ಅನ್ನೋದು ಕೊರೋನಾ ಸಮಯದಲ್ಲಿ ನಮಗೆಲ್ಲ ಗೊತ್ತಾಗಿದೆ. ಹಾಗಾಗಿ ಸಾಲುಮರದ ತಿಮ್ಮಕ್ಕನವರ ಹೆಸರನ್ನು ನಮ್ಮ ನಡುವೆ ಉಳಿಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡೋಣ. ಅದೇ ಮಾಗಡಿನಲ್ಲಿ ನಮ್ಮ ಧನಂಜಯ ಅವರು ಎಲ್ಲ ಕಡೆ ಸಸಿಗಳನ್ನು ನೆಡ್ತಿದ್ದಾರೆ ಶಾಲಾ ಕಾಲೇಜುಗಳಿಗೆ ಹೋಗಿ, ಅವ್ರಿಗೂ ಕೂಡ ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. ನಮ್ಮ ಮಣಿಯವರು ಯಂತ್ರೋಪಕರಣ ದುರಸ್ತಿ ಮಾಡ್ತಿದ್ರು ಕೂಡ ಮಾಗಡಿ ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿ ಸಾಲುಮರದ ಸಾಧ್ವಿ ಶಿರೋಮಣಿ ತಿಮ್ಮಕ್ಕನ ಸ್ಮರಣೆ ಮಾಡಿರೋದು ಅನನ್ಯವಾದದ್ದು ಅಂತ ಹೇಳ್ತಾ ಎಲ್ಲರಿಗೂ ವಂದನೆ, ಅಭಿನಂದನೆಗಳು, ಧನ್ಯವಾದಗಳು. ಪಟ್ಟಣದ ಹೊಸಪೇಟೆ ರಸ್ತೆಯಲ್ಲಿ ಹೊಟ್ಟೆಪಾಡಿಗಾಗಿ ಮೋಟಾರ್ ರಿವೈಂಡಿಂಗ್ ಅನ್ನ ತೀರಾ ಕಡುಬಡತನದಲ್ಲಿರ್ತಕ್ಕಂಥ ಈ ಮನುಷ್ಯ ಮಣಿಕಂಠ ಮತ್ತು ಅವರ ತಂಡದವರು ಎಲ್ಲರೂ ಕೂಡ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಸ್ಮರಣೆ ಮಾಡ್ತಾರೆ. ಸಾಧ್ವಿ ಶಿರೋಮಣಿ ಸಾಲುಮರದ ತಿಮ್ಮಕ್ಕ, ಹಸಿರ ಸಿರಿ, ವನಸಿರಿ, ವನದೇವತೆ ಕಣ್ಮರೆಯಾದಾಗಲೂ ಕೂಡ ಒಂದು ಶ್ರದ್ಧಾಂಜಲಿಯನ್ನು ಏರ್ಪಟ್ಟಿದ್ದಾರೆ ಏರ್ಪಡಿಸಿದ್ದಾರೆ. ಆ ಮಣಿಕಂಠ ಅವರು ಒಂದೆರಡು ಮಾತಾಡ್ತಾರೆ.
ಈ ದಿನ ಮಾ ನಮ್ಮ ಮಾಗಡಿ ತಾಲೂಕಲ್ಲದೆ ಕರ್ನಾಟಕ ರಾಜ್ಯಕ್ಕೂ ನೋವಿನ ವಿಚಾರ ವಿಚಾರ ಇವತ್ತು. ಏನೆಂದರೆ ಇವತ್ತು ಸ ನಿನ್ನೆ ಸಾಲುಮರ ತಿಮ್ಮಕ್ಕವರು ಮರಣ ಹೊಂದಿದ್ದಾರೆ. ಆ ಪ್ರಯುಕ್ತ ನಾವು ಅವ್ರನ್ನ ದರ್ಶನ ಮಾಡೋಕ್ಕಾಗಲಿಲ್ಲ. ನಮ್ಮಂಥ ನೂರಾರು ಜನ ಇಲ್ಲಿರೋರು ಅವ್ರ ದರ್ಶನ ಮಾಡೋಕ್ಕಾಗದೇ ಇಂಥ ಕಾರ್ಯಕ್ರಮದಲ್ಲಿ ಭಾಗಿಯಾದರೆ ಅವ್ರಿಗೊಂದು ಸಮಾಧಾನ, ತೃಪ್ತಿ ಸಿಗುತ್ತೆ ಅಂತ ಈ ಕಾರ್ಯಕ್ರಮ ನಾವು ಅಲ್ಲಿ ನಾವು ಅಲ್ಲಿ ಹೋಗೋಕೆ ಆಗಲಿಲ್ಲ. ಇಲ್ಲೇ ಅವ್ರನ್ನ ನೆನೆಸ್ಕೊಂಡು ಒಂದು ಕಾರ್ಯಕ್ರಮ ಮಾಡೋಣ ಅನ್ನಿಸ್ತು. ಇವತ್ತು ಈ ಕಾರ್ಯಕ್ರಮ ಎಲ್ಲರೂ ಸೇರ್ಕೊಂಡು ಮಾಡಿದ್ದೀವಿ. ಮುಂದೆ ನಮ್ಮ ಮಾಗಡಿ ತಾಲೂಕಲ್ಲಿ ಮಾಗಡಿ ಕೆಂಪೇಗೌಡರಾಗಿರ್ಬೋದು, ಬಾಲಗಂಗಾಧರ ಸ್ವಾಮೀಜಿ ಆಗಿರ್ಬೋದು, ಸಾಲುಮರ ತಿಮ್ಮಕ್ಕ ಆಗಿರ್ಬೋದು, ಶಿವಕುಮಾರ್ ಸ್ವಾಮೀಜಿ ಅಂತ ಮಹನೀಯರು ಹುಟ್ಲಿ ಅಂತ ಇಂಥ ಮಾಗಡಿ ತಾಲೂಕು ಪುಣ್ಯಭೂಮಿ ಇದು. ಇಂಥ ಮಹನೀಯರು ಹುಟ್ಟಿ ನಮ್ಮ ಮಾಗಡಿ ತಾಲೂಕು ಇಡೀ ರಾಜ್ಯ ಅಲ್ಲದೆ ದೇಶ ಅಂದರೆ ಹೆಸರಾಗಲಿ ಅಂತ ನಾನು ಮೂಲಕ ಕೇಳ್ಕೊತೀನಿ. ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಕೇಳ್ಕೊತೀನಿ.
ಧನ್ಯವಾದಗಳು. ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಒದಗಿಸ್ತಾರೆ, ಸಸಿಗಳನ್ನು ನೆಡ್ತಾರೆ. ಎಲ್ಲ ಶಾಲಾ ಕಾಲೇಜುಗಳಿಗೆ ಹೋಗಿ ತಿಮ್ಮಕ್ಕನ ಹೆಸರಿನಲ್ಲಿ ಸಸಿಯನ್ನು ನೆಡೋ ಕಾರ್ಯಕ್ರಮವನ್ನು ಆಯೋಜಿಸಿಕೊಂಡಿದ್ದಾರೆ ಧನಂಜಯ ಅವರು, ಪರಿಸರವಾದಿಗಳು. ಇವರೇನಂದ ಆರ್ಥಿಕವಾಗಿ ದೃ ದೃಢವಾಗಿಲ್ಲ, ಆದರೂ ಕೂಡ ತರಕಾರಿನಲ್ಲಿ ಅಳಿದು ಉಳಿದಂಥ ತರಕಾರಿಯನ್ನು ಕೊಂಡೊಯ್ದು ಸಾವಂದುರ್ಗ ಅರಣ್ಯ ಪ್ರದೇಶದಲ್ಲಿರ್ತಕ್ಕಂಥ ಕೋತಿಗಳಿಗೆ ಮತ್ತಿತರ ಪಶು ಪಕ್ಷಿಗಳಿಗೆ ಆಹಾರವನ್ನು ಒದಗಿಸ್ತಾರೆ, ಸಸಿ ನೆಡ್ತಾರೆ. ಅವರೊಂದೆರಡು ಮಾತಾಡ್ಬೇಕಂತ ಕೇಳ್ಕೊಳ್ತೀನಿ. ಧನಂಜಯ ಅವರು.
ನಿನ್ನೆ ಏನು ನಾವು ನಮ್ಮ ತಾಲೂಕಿನ ಸಾಲುಮರದ ತಿಮ್ಮಕ್ಕನವರ ಒಂದು ನಿಧಾನವನ್ನು ಕೇಳಿದೆವೋ, ತುಂಬ ಮನಸ್ಸಿಗೆ ನೋವಾಗಿದೆ. ಅದರಿಂದ ಇವತ್ತು ನಾವು ಕೂಡ ಅಲ್ಲಿ ಹೋಗಿ ಅವರಿಗೆ ಒಂದು ದರ್ಶನವನ್ನು ಮಾಡಿದ ಮಾಡೋಕ್ಕಾಗದೇ ಇರುವ ಕಾರಣದಿಂದ ನಾವು ಕೂಡ ನಮ್ಮ ಮಾಗಡಿ ಟೌನಿನಲ್ಲಿ ಆ ತಾಯಿಯ ಭಾವಚಿತ್ರವನ್ನು ಇಟ್ಟು ಎಲ್ಲರಿಗೂ ದರ್ಶನ ನೀಡುವಂಥ ಒಂದು ಸೇವೆಯನ್ನು ಮಾಡಿ ಈ ಒಂದು ಕಾರ್ಯಕ್ಕೆ ಎಲ್ಲ ಸಮಸ್ತ ಜನತೆಯೂ ಕೂಡ ಸಹಕರಿಸಬೇಕು. ಅದಕ್ಕಾಗಿ ಪ್ರತಿ ಗ್ರಾಮಗಳಲ್ಲೂ ಕೂಡ ಆ ತಾಯಿಯ ಭಾವಚಿತ್ರವನ್ನು ಇಟ್ಟು ಪೂಜಿಸುವಂಥ ಕೆಲಸ ಆಗಬೇಕು. ಆಮೇಲೆ ಮುಖ್ಯವಾಗಿ ಏನು ಅಂದರೆ, ಪ್ರತಿಯೊಬ್ಬರು ಕೂಡ ಆ ಸಾಲುಮರದ ತಿಮ್ಮಕ್ಕನವರ ಮಾರ್ಗದರ್ಶನದಲ್ಲೇ ನಡಿಬೇಕು. ಯಾಕೆಂದರೆ ಪ್ರತಿ ವರ್ಷ ಆದರೂ ಕೂಡ ನಮ್ಮ ಪಾರಣವ್ರು ಹೇಳಿದ್ರು, ಅವ್ರು ಹೇಳ್ದ ಹಾಗೆ ಪ್ರತಿಯೊಬ್ಬರು ಕೂಡ ಒಂದು ಸೊಸಿಯಾದರೂ ನೆಟ್ಟಿ ಎಮ್ಮರವನ್ನು ಮಾಡಬೇಕು ಅನ್ನೋ ಒಂದು ಬಯಕೆ ನಮ್ಮೆಲ್ಲರಿಗೂ ಕೂಡ ಬರಬೇಕು. ತುಂಬ ಧನ್ಯವಾದ.
ಪ್ರಜಾವಾಣಿ ಮಾಗಡಿ ತಾಲೂಕಿನ ಅರೆಕಾಲಿಕ ವರದಿಗಾರನಾಗಿ ಮೂವತ್ತೈದು ವರ್ಷ ಸೇವೆ ಸಲ್ಲಿಸುವಾಗ ಸಾಲುಮರದ ತಿಮ್ಮಕ್ಕ ಅವರನ್ನು ನೂರಾರು ಬಾರಿ ಭೇಟಿ ಮಾಡಿದ್ದೇನೆ. ಅವರಳು ಅಳಲು ಒಂದೇ ಆಗಿತ್ತು, ನೀವೊಂದು ಸಸಿ ನೆಡಿ ಮಗನೇ, ನೀನೊಂದು ಸಸಿ ನೆಡು, ಮಕ್ಕಳ ಹೆಸರಲ್ಲಿ ಸಸಿ ನೆಡಿ, ಮರಗಿಡಗಳನ್ನು ಕಡಿಬೇಡಿ, ಮತ್ತೆ ಹಂಚ್ಕೊಂಡು ತಿನ್ನಿ, ಕೂಡು ಕೂಡಿ ಬಾಳಿ, ಮೇಲು ಕೀಳು ಮಾಡಬೇಡಿ ಅನ್ನೋದು ಅಜ್ಜಿಯ ಸಾಲುಮರದ ತಿಮ್ಮಕ್ಕ ಅವರ ಕನಸಾಗಿತ್ತು. ಅಂಥವರ ಸ್ಮರಣೆ ಮಾಡೋದಕ್ಕೆ ಅನುವು ಮಾಡಿಕೊಟ್ಟಂಥ ಮಣಿಕಟ್ಟ ಮತ್ತು ನಮ್ಮ ರಾಯರು ಮತ್ತು ರೈತ ಸಂಘದ ಶಿವಲಿಂಗಣ್ಣ, ಸಸಿಗಳನ್ನು ಇಡ್ತಕ್ಕಂಥ ಧನಂಜಯ ಅವರು, ಎಲ್ಲ ಸಹೋದರರು ಇಲ್ಲಿದ್ದಾರೆ. ಅವರೆಲ್ಲರಿಗೂ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಸಾಲುಮರದ ತಿಮ್ಮಕ್ಕ ಭೌತಿಕವಾಗಿ ನಮ್ಮಿಂದ ಕಣ್ಮರೆ ಆಗಿರ್ಬೋದು, ಅವರು ನೆಟ್ಟಂಥ ಲಕ್ಷಾಂತರ ಸಸಿಗಳು ನಮ್ಮ ಕಣ್ಣು ಮುಂದಿವೆ. ಒಂದು ಬಾರಿ ಶಿವಮೊಗ್ಗ ಸಹ್ಯಾದ್ರಿ ಯೂನಿವರ್ಸಿಟಿ ಕಾಲೇಜಿಗೆ ಕರ್ಕೊಂಡೋಗಿದ್ರು ಒಂದು ಕಾರ್ಯಕ್ರಮಕ್ಕೆ. ಅಲ್ಲಿ ಹೋದಾಗ ಅವರು ನಗದು ಬಹುಮಾನವನ್ನು ಕೊಟ್ಟರು ಇಪ್ಪತ್ತೈದು ಸಾವಿರ. ಅಜ್ಜಿ ಅದನ್ನು ಇಟ್ಕೊಳ್ಳಿಲ್ಲ, ಮರಳಿ ಶಾಲಾ ಮಕ್ಕಳಿಗೆ ಇದನ್ನು ಬಳಸ್ಕೊಳ್ಳಿ, ಶಾಲಾ ವನವನ್ನು ಬೆಳೆಸಿ ಅಂತ ಕೊಟ್ಟಂಥ ಸಾಧ್ವಿ. ನಾವು ಹೋದ್ಮೇಲೆ ಏನೇ ಸ್ಮರಣೆ ಮಾಡಿದರೂ ಕೂಡ ಅವರ ಆದರ್ಶಗಳನ್ನು ಒಂದನ್ನಾದರೂ ನಾವು ಅಳವಡಿಸಿಕೊಳ್ಳೋಣ. ಧನ್ಯವಾದ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G T V news ಕನ್ನಡವನ್ನು. ವಂದನೆಗಳು.